ಹುಟ್ಟುಹಬ್ಬದ ಶುಭಾಶಯಗಳು ಕಣೆ ಸುಗುಣ. ನೂರು ವರ್ಷ ಸುಖ ಸಂತೋಷ ನೆಮ್ಮದಿಯಾಗಿ ಇರೋ. ಆಮೇಲೆ ನನ್ನ ನಿನ್ನ ಪ್ರೀತಿ ಅತ್ತಿಗೆ ನಾದಿನಿ ಪ್ರೀತಿ ಅಲ್ಲ, ಒಂದು ಸ್ನೇಹಿತೆಗಿಂತ ನನ್ನ ತುಂಬ ಕಷ್ಟದಲ್ಲಿ ಸುಖದಲ್ಲಿ ಭಾಗಿಯಾಗಿದ್ದೀಯಾ. ಇದೇ ರೀತಿ ನಾವು ಇರೋವರೆಗೂ ನಮ್ಮ ಸ್ನೇಹ ಮತ್ತು ಅತ್ತಿಗೆ ನಾದಿನಿ ಸಂಬಂಧ, ಅಕ್ಕ ಮಗಳು, ಅಕ್ಕನ ಮಗಳು ನನಗೆ ನೀನು ಎಲ್ಲ ರೀತಿಲೂ ಸಂಬಂಧ. ನಾನು ನಿನಗೆ ಚಿಕ್ಕಮ್ಮ ಆಗ್ತೀನಿ ಒಂದು ಲೆಕ್ಕದಲ್ಲಿ, ಒಂದು ಲೆಕ್ಕದಲ್ಲಿ ನೀನು ನನಗೆ ಅತ್ತಿಗೆ ಆಗ್ತೀಯ ಒಂದು ಲೆಕ್ಕದಲ್ಲಿ. ಅದೆಲ್ಲ ಸಂಬಂಧಕ್ಕಿಂತ ಹೆಚ್ಚಾಗಿ ನಾನು ನೀನು ಸ್ನೇಹಿತೆ ಆಗಿದ್ದೀವಿ, ಪ್ರಾಣ ಸ್ನೇಹಿತೆಯರು ಅನ್ಬೋದು, ಆ ಥರ ಆಗಿದ್ದೀವಿ. ಇದೇ ರೀತಿ ಇರೋವರೆಗೂ ನನ್ನ ನಿನ್ನ ಬಾಂಧವ್ಯ ಇದೇ ಹೀಗೆ ಇರಲಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸುಗುಣ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ನನ್ನ ನಿನ್ನ ಪ್ರೀತಿ. ಉಲ್ಲಾಸದ ಶುಭ ದಿನದಿ ಸಂತೋಷವೇ ಉಡುಗೊರೆಯು. ಏ ಕತ್ತೆ, ಹುಟ್ಟುಹಬ್ಬದ ಶುಭಾಶಯಗಳು ಚಿನ್ನಿ.